ನಾನಿವತ್ತು ನಮ್ಮ ಅಮ್ಮವ್ರ ಮನೆಗೆ ಬಂದೆ ನೈಟು. ನಮ್ಮಮ್ಮನ ನೋಡೋಂಗಾಗಿತ್ತು, ಅದಕ್ಕೆ ಆರು ತಿಂಗಳಾಗಿತ್ತು ಬಂದವಲ್ಲೇ ನಾನು ಬಂದಿರಲಿಲ್ಲ. ನಮ್ಮಮ್ಮ ಮಲಗಿತ್ತು, ನಾನು ಎದ್ದು ಹೋಗಿ ಎಬ್ಬರಿಸ್ದೆ. ಆವಾಗಲೇ ಒಂಬತ್ತುವರೆ ಒಂಬತ್ತು ಗಂಟೆ ಆಗಿತ್ತು ನಾನು ಹೋದಾಗ. ಎಬ್ಬರಿಸ್ದೆ. ನಮ್ಮಮ್ಮ ಎದ್ದು ನೋಡಿ ಆಮೇಲೆ ಅಡುಗೆ ಮಾಡ್ತೀನಮ್ಮ ಅಂತು, ಬೇಡ ಅಂದೆ. ಅದಕ್ಕೆ ಟೀ ಮಾಡ್ತಾಯಿದ್ದೆ. ಟೀ ಮಾಡ್ತೀನಿ ಅಂತು, ಟೀನೇ ಮಾಡಿಕೊಡಮ್ಮ ಅಂತ ಅಂದೆ. ನಾನು ಊಟ ಮಾಡ್ಕೊಂಡು ಹೋಗಿದ್ದೆ ಮನೆಯಲ್ಲೇ, ಊಟ ಏನು ಮಾಡೋಕ್ಕೆ ಹೋಗಲಿಲ್ಲ. ಪಾಪ ನಮ್ಮಮ್ಮನೂ ಕೆಲ್ಸಕ್ಕೆ ಹೋಗುತ್ತಂತೆ, ಅದಕ್ಕೆ ಸಾಕಾಗುತ್ತೆ ಅಂದ್ಬಿಟ್ಟು ನಾನೇನು ಊಟ ಮಾಡೋಕ್ಕೆ ಹೋಗಿರಲಿಲ್ಲ, ಊಟ ಮಾಡೋಕ್ಕೆ ಹೋಗಲಿಲ್ಲ, ಅಡುಗೆ ಮಾಡಿಸ್ಲಿಲ್ಲ ನಾನು, ಬೇಡ ಅಂದ್ಬಿಟ್ಟು ಅಷ್ಟೊತ್ತಿನಲ್ಲಿ ಇನ್ನೇನು ಅಂತ. ಅದಕ್ಕೆ ಟೀ ಮಾಡ್ತಾಯಿದ್ದೆ. ಅವರು ಕೆಲ್ಸಕ್ಕೆ ಹೋಗಿ ಬಂದು ಸಾಕಾಗಿರ್ತೈತಲ್ವ, ನಾವು ಹೋಗಿ ಸುಮ್ಮನೆ ಏನಕ್ಕೆ ತೊಂದರೆ ಕೊಡೋದು ಅಂದ್ಬಿಟ್ಟು ನಾನು ಮನೆಯಲ್ಲೇ ಊಟ ಮಾಡ್ಕೊಂಡು ಹೋಗಿದ್ದೆ. ಅಲ್ಲೇನು ಊಟ ಮಾಡೋಕ್ಕೆ ಹೋಗಲಿಲ್ಲ. ಹೋಟ್ಲು ಕೆಲಸಕ್ಕೇನೋ ಹೋಗುತ್ತಂತೆ ಪಾಪ, ಹೇಳ್ತು ಹೋಟ್ಲು ಹೋಟ್ಲು ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದು ಸಾಕಾಗೈತಮ್ಮ ಅಂತು. ಅದಕ್ಕೆ ನಾನೇನು ಅಡುಗೆ ಮಾಡ್ಸೋಕೆ ಹೋಗಲಿಲ್ಲ. ಟೀ ಮಾಡ್ಕೊಬಂದು ನೋಡಿ, ಟೀ ಮಾಡ್ಕೊಬಂದು ಕೊಟ್ಟು ಕುಡ್ದು ಕುಡಿತೈತೆ. ನಾನು ಕೊಟ್ಟೈತೆ, ನಾನೇನೋ ಕುಡಿತಾ ಇಲ್ಲ. ನಮ್ಮಮ್ಮನ ಹಂಗೆ ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಎಷ್ಟು ಚೆನ್ನಾಗೈತಲ್ಲ. ನಮ್ಮಮ್ಮನಿಗೆ ಎಷ್ಟು ಏಜ್ ಎಷ್ಟು ಗೊತ್ತಾ? ಎಪ್ಪತ್ತೈದು ವರ್ಷ ನಮ್ಮಮ್ಮನಿಗೆ. ಆದರೂ ನಮ್ಮಮ್ಮ ಈಗಲೂ ಹೋಟ್ಲಲ್ಲಿ ಕೆಲಸ ಮಾಡುತ್ತೆ, ಹುಡುಗಿ ಥರ ಕೆಲಸ ಮಾಡುತ್ತೆ. ಮನೇಲಿ ಬೆಟ್ಟಕ್ಕೆ ಹೋಗಿ ಸೌದೆ ಹೊತ್ಕೊಬಂದು ಸೌದೆ ಎಲ್ಲ ಕತ್ತರಿಸಿ ಅಂಡೆ ಒಲೆಗೆ ಇಟ್ಕೊಳ್ಳುತ್ತೆ, ನೀರಿಗೆ ನೀರು ಕಾಯಿಸ್ಕೊಂಡು ಇಕ್ಕೊಳ್ಳೋಕ್ಕೆ. ಹೋಟ್ಲು ಕೆಲ್ಸಕ್ಕೆ ಹೋಗುತ್ತೆ ನಮ್ಮಮ್ಮ. ಈ ವಯಸ್ಸಲ್ಲೂ ದುಡ್ಕೊಂಡು ತಿನ್ನುತ್ತೆ. ಅಂದರೆ ಒಬ್ರ ಹತ್ರನೂ ಹತ್ತು ರೂಪಾಯಿ ಕೇಳಲ್ಲ, ಮಕ್ಳ ಹತ್ರ ಯಾರ ಹತ್ರನೂ ಕೊಟ್ಟರೆ ಇಸ್ಕೊಳ್ಳುತ್ತೆ, ಇಲ್ಲಾಂದರೆ ಇಲ್ಲ. ಆದರೂ ಹೆಂಗೋ ದುಡ್ಕೊಂಡು ತಿನ್ನುತ್ತೆ, ಯಾರ ಮೇಲೂ ಬಂದು ಬಿದ್ದಿಲ್ಲ. ಏನೋ ಒಂದು ವಯಸ್ಸಾಗೈತಲ್ವ, ಅದಕ್ಕೆ ಜಾಸ್ತಿ ದಿವಸ ಆಗಿತ್ತು ನಾನು ಹೋಗಿ, ಅದಕ್ಕೆ ಹೋದೆ ನಮ್ಮಮ್ಮನ ನೋಡೋಣ ಅಂತ. ನೋಡಿ ಟೀ ಮಾಡಿ ಬಿಸ್ಕೆಟ್ ತಂದು ಕೊಟ್ಟೈತೆ, ಅದು ಕುಡಿಯಮ್ಮ ಅಂತ. ನಾನು ಬಿಸ್ಕೆಟ್ ತಿನ್ನಲಿಲ್ಲ, ಟೀ ಒಂದು ಕುಡಿದೆ. ನಮ್ಮಮ್ಮ ಹೆಂಗೆ ಕೂತೈತೆ. ನಮ್ಮಮ್ಮ ಇನ್ನೂ ಇರಲಿ ನಮ್ಮ ಜೊತೆ. ಇವರು ನಮ್ಮಪ್ಪ. ನಮ್ಮಪ್ಪ ಜವಲೆ ಒಂದು ಫೋಟೋ, ಇದು ನಮ್ಮಪ್ಪನ ಫೋಟೋ. ನಾನು ಹಂಗೆ ಒಂದು ವೀಡಿಯೋ ಮಾಡ್ಕೊಂಡೆ ಇದನ್ನು. ನಮ್ಮಪ್ಪನ ಹೆಸರು ಶೆಟ್ಟಳಪ್ಪ ಅಂತ. ನೋಡಿ ಇಲ್ಲಿ ಅವ್ರು ನಾಟಕದವರೆಲ್ಲ, ನಮ್ಮಪ್ಪ ಏನು ಕೆಲಸ ಮಾಡ್ತಾಯಿದ್ರು ಅಂದರೆ ನಾಟಕ ಮೇಷ್ಟ್ರು ನಮ್ಮಪ್ಪ, ನಾಟಕ ಕಲಿಸ್ತಾಯಿದ್ರು. ಹಂಗಾಗಿ ನಾಟಕದವರೆಲ್ಲ ಸೇರಿ ರಾಮಚಂದ್ರ ರಾವ್ ಅಂತ ಹೇಳಿ ಇವ್ರಿಗೊಂದು ಹೆಸರು ಕೊಟ್ಟರು. ಹಾರ್ಮೋನಿಯಂ ಮಾಸ್ಟರ್ ಚಿನ್ಗ ಅಂತೈತೆ ನೋಡಿ, ಇದು ನಮ್ಮಪ್ಪ. ನಮ್ಮಪ್ಪ ನಾಟಕದ ಮೇಷ್ಟ್ರು, ನಾಟಕ ಕಲಿಸ್ತಾಯಿದ್ರು. ನಮ್ಮಪ್ಪ ಸಖತ್ ನೀಟು, ಎಷ್ಟು ಚೆನ್ನಾಗಿ ಕಾಣಿಸ್ತವ್ರು ನೋಡ್ರಿ ನಮ್ಮಪ್ಪ. ಅಂದರೆ ವೈಟ್ ಶರ್ಟು, ವೈಟ್ ವೈಟ್ ಪಂಚೆ ಮತ್ತು ವಸ್ತ್ರ, ಒಂದು ಜೋಬಲ್ಲಿ ಒಂದು ಡೈರಿ ಮತ್ತು ಒಂದು ಪೆನ್ನು ಅಷ್ಟೇ ನಮ್ಮಪ್ಪನಿಗೆ, ಇನ್ನೇನು ಇಲ್ಲ. ಅಷ್ಟು ಇಟ್ಕೊಂಡು ಎಷ್ಟು ಶಿಸ್ತಾಗಿ ಕಾಣಿಸ್ತವ್ರೆ ನಮ್ಮಪ್ಪ. ಚೆನ್ನಾಗಿ ಕಾಣ ಚೆನ್ನಾಗಿ. ನಾನು ಅದು ಫೋಟೋದ ಹೆಸ್ರನ್ನೇ ವೀಡಿಯೋ ಮಾಡಿದೆ ಒಂದು ಐದು ನಿಮಿಷ ಹೆಸರು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ನಮ್ಮಪ್ಪ. ನಮ್ಮಪ್ಪ ಇವರೇ ನಾಟಕದ ಮೇಷ್ಟ್ರು. ನಮ್ಮಪ್ಪ ಇದ್ದಿದ್ರೆ ಚೆನ್ನಾಗಿರೋದು. ನಮ್ಮಪ್ಪ ಇವಾಗಿಲ್ಲ, ಅವಲೇ ಸುಮಾರು ದಿನ ಆಗೋಯ್ತು ನಮ್ಮಪ್ಪ ನಮ್ಮ ಜೊತೆ ಇಲ್ಲ ಇವಾಗ. ನಮ್ಮ ಜೊತೆ ಅಂದರೆ ನಮ್ಮ ಹತ್ರನೇ ಇಲ್ಲ, ಹೋದರು ಅವರು. ಅವ್ರಿಗೆ ಅಂದರೆ ಕ್ಲೀನಿಂಗ್ ಜಾಸ್ತಿ ನಮ್ಮಪ್ಪ. ಅಂದರೆ ಯಾವಾಗಲೂ ಅವ್ರಿಗೆ ನೀಟಾಗಿರಬೇಕು, ಕಟಿಂಗು ಸೇವಿಂಗು ಮಾಡ್ಕೊಂಡು ಈ ಥರ ಎಲ್ಲ ನೀಟಾಗಿರಬೇಕು. ನಮ್ಮಪ್ಪಂಗೆ ಒಳ್ಳೆ ಬಟ್ಟೆ, ಶಿಸ್ತಾಗಿರಬೇಕು ನಮ್ಮಪ್ಪ. ಕಸರೆ ಎಲ್ಲ ನಮ್ಮಪ್ಪ ಒಪ್ತಾ ಇರಲಿಲ್ಲ, ಸಖತ್ ಶಿಸ್ತು ಜಾಸ್ತಿ ನಮ್ಮಪ್ಪ. ಇದು ಗೋಡೆ ಮೇಲೆ ತಗ್ಲಾಕಿದ್ರು ಫೋಟೋ, ಹಂಗೆ ವಿಡಿಯೋ. ಇದು ನಮ್ಮ ನಮ್ಮಪ್ಪ ನಮ್ಮಮ್ಮ ಇಬ್ಬರೂ ಅವ್ರ ಗುರುಗುಳ್ದು ಪಾದ ಪೂಜೆ ಮಾಡಬೇಕಾದ್ರೆ ತೆಗ್ಸಿರೋ ಫೋಟೋ. ಅವಾಗ ನಮ್ಮಪ್ಪ ಅಷ್ಟು ಸಣ್ಣ ಇದ್ರು ಅವಾಗ, ನಮ್ಮಮ್ಮನೂ ಅಷ್ಟೇ ಸಣ್ಣ ಇದ್ದರು. ನಾವು ಚಿಕ್ಕ ಮಕ್ಳಲ್ಲಿ ತೆಗ್ಸಿರೋ ಫೋಟೋ ಅದು. ಇದು ನಮ್ಮ ಅಮ್ಮನ ಚಿಕ್ಕದು ಅಡುಗೆ ರೂಮು. ನಮ್ಮ ತಾಯಿ ನಾವೆಲ್ಲ ಸಿಂಕಲ್ಲಿ ಪಾತ್ರೆ ತೊಳಿತೀವಿ, ನಮ್ಮಮ್ಮ ಡಬ್ಬೆ ಮಾಡ್ಕೊಂಬಿಟ್ಟವ್ರೆ ಪಾತ್ರೆ ತೊಳೆಯೋಕ್ಕೆ. ಇದು ಒಂದು ಸೀಟಿನ ಮನೆ, ಚಿಕ್ಕದಾಗಿ ಸೀಟಿನ ಮನೆ ಅಷ್ಟೇ. ನಮ್ಮಮ್ಮ ಅಷ್ಟು ನೀಟಾಗಿ ಇಟ್ಕೊಂಡವ್ರೆ, ಪಾಪ ಅವ್ರ ಕೈಲೂ ಆಗಲ್ವಲ್ಲ, ಅದಕ್ಕೆ ಈ ಥರ ಇಟ್ಕೊಂಡಿರ್ತಾರೆ. ಯಾವ್ದಾನ ಹಬ್ಬಗಳಲ್ಲೋ ಇಲ್ಲ ಯಾವಾಗಾದ್ರೂ ನಾ ಯಾರನ್ನ ಕ್ಲೀನ್ ಮಾಡಿಕೊಟ್ರೆ ಇದು ಮಾಡ್ತಾರೆ, ಇಲ್ಲಾಂದರೆ ಇಲ್ಲ. ನಮ್ಮಮ್ಮ ಒಂದೇ ಇರೋದಲ್ವ. ಇದು ದೇವ್ರ ರೂಮು, ಹಂಗಾಗಿ ಇಲ್ಲಿ ನಾನು ಕಾಣ್ ಕಾಣಿಸ್ಲಿಲ್ಲ ಕತ್ಲು ಥರ, ಅದಕ್ಕೆ. ಇವರು ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅವ್ರ ಮಕ್ಳು ಇವರಿಬ್ಬರು. ಇದು ನಮ್ಮ ಅಪ್ಪ ಅವ್ರ ಗುರುಗಳು ಹುಚ್ಚಪ್ಪ ತಾತ ಅಂತ ನಮ್ಮಪ್ಪನ ಅವರಿಬ್ಬರೂ. ಇದು ಅಣ್ಣ ಅತ್ತಿಗೆನೆ. ನಮ್ಮ ಅಣ್ಣ ನೋಡ್ರಿ ಅವಾಗ ಎಷ್ಟು ಸಣ್ಣ ಇದ್ದರು, ಇವಾಗ ಒಂದು ಸ್ವಲ್ಪ ಮೈ ಬಂದೈತೆ ಅವ್ರಿಗೆ. ಮದುವೆ ಆಗಿ ಹೊಸ್ತ್ರಲ್ಲಿ ಸಣ್ಣ ಇದ್ದರು ನಮ್ಮ ಅಣ್ಣ. ನೋಡಿ ಎಷ್ಟು ಚೆನ್ನಾಗವ್ರು ನಮ್ಮ ಅಣ್ಣ. ಇದು ನಮ್ಮಮ್ಮ ಬೆಳಗ್ಗೆ ಬಸ್ ಸ್ಟ್ಯಾಂಡಿಗೆ ಬಂತು ಜೊತೆಯಲ್ಲಿ, ಹಂಗೆ ಕೆಲ್ಸಕ್ಕೆ ಹೋಗ್ತೀನಿ ಕಣಮ್ಮ ಅಂತ ಅಂತು. ನಾನು ಹಂಗೆ ಹೊರಟೆ, ಇಬ್ಬರು ಬಂದ್ವಿ ಜೊತೆಯಲ್ಲಿ. ಹಂಗೆ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಹಂಗೆ ಒಂದು ವಿಡಿಯೋ ಮಾಡ್ಕೊಂಡೆ ನಮ್ಮಮ್ಮಂದು. ನಮ್ಮಮ್ಮ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಈ ವಯಸ್ಸಲ್ಲೂ ನಮ್ಮಮ್ಮ ದುಡಿತೈತಲ್ಲ, ಅದೇ ಒಂದು ಖುಷಿ. ನಮ್ಮಮ್ಮನ ಎನರ್ಜಿ ನಮಗೂ ಬರಲಿ, ನಮ್ಮಮ್ಮನ ಎನರ್ಜಿನೇ ನಮಗೂ, ನಾವು ದುಡಿತೀವಿ. ನಮ್ಮಮ್ಮ ಕಲ್ಸಿರೋದೇ ದುಡ್ಕೊಂಡು ತಿಂದ್ರಿ ಅಂತ, ಅದೊಂದು ಚೆನ್ನಾಗಿ ಕಲ್ ಹೇಳ್ಕೊಟ್ಟೈತೆ ನಮ್ಮಮ್ಮ, ದುಡ್ಕೊಂಡು ತಿಂದ್ರಿ ಕಷ್ಟಪಟ್ಟು ಅಂತ. ಇದು ನಮ್ಮೂರಿಂದು ಊರು, ನಮ್ಮೂರಿಂದು ಬೋರ್ಡ್ ಇದು. ಇದು ನಾನೇನು ಹೇಳಂಗಿಲ್ಲ, ಬೋರ್ಡ್ ನೋಡಿದ್ರೆ ಗೊತ್ತಾಗುತ್ತೆ ಹೆಸರು ಯಾವ ಊರು ಅಂತ. ನೀವೇ ನೋಡಿದ್ರೆ ಗೊತ್ತಾಗುತ್ತೆ ಇದು ಯಾವ ಊರು ಅಂತ. ಇದು ನಮ್ಮೂರೊಳಗೆ ಹೋಗೋ ರೋಡು, ನಮ್ಮೂರೊಳಗೆ ಹೋಗೋ ರೋಡ್ ಇದು. ಮತ್ತಿದು ಕೊರಟಗೆರೆ ಕಡೆ ಹೋಗೋ ರೋಡು, ಗೌರಿಬಿದನೂರು ಕೊರಟಗೆರೆ ರೋಡು, ಮಧುಗಿರಿ. ಇದು ತುಮಕೂರು ಕಡೆಗೆ ಹೋಗೋ ರೋಡು. ನಮ್ಮಮ್ಮ ಏನೋ ಮಾಡ್ತಾಯಿತ್ತು ನನ್ನ ಮಗ ಅಂತ ನಿಂತ್ಕೊಂಡು ನೋಡ್ತೈತೆ, ಪಾಪ ಅದಕ್ಕೆ ಟೈಮ್ ಬೇರೆ ಆಗೋಗ್ಬಿಟ್ಟೈತೆ. ಇದು ನಮ್ಮ ಅಣ್ಣ ನಾಟಕ ಕಲಿಸಿರೋ ಪಾಂಪ್ಲೆಟ್ ಇದು. ಅಂದರೆ ನಮ್ಮ ಅಣ್ಣ ನಾಟಕದ ಮೇಷ್ಟ್ರು. ನಾನು ಒಂದು ವಿಡಿಯೋ ವೀಡಿಯೋ ಮಾಡಿದ್ದೆ, ನಮ್ಮ ಅಣ್ಣ ಏನು ಕೆಲಸ ಮಾಡ್ತಾರೆ ಅಂತ ಹೇಳಿ ಒಂದು ವೀಡಿಯೋ ಮಾಡಿದ್ದೆ, ಹೇಳ್ತೀನಿ ಅಂತ ಹೇಳಿದ್ದೆ. ನೋಡಿ, ಇದು ನಮ್ಮ ಅಣ್ಣ, ನಮ್ಮ ಅಣ್ಣ ನಾಟಕ ಕಲಿಸ್ತಾರೆ, ನಮ್ಮ ಅಣ್ಣ ನಾಟಕದ ಮೇಷ್ಟ್ರು. ನಮ್ಮ ಅಪ್ಪ ಹೋದ್ಮೇಲೆ ನಮ್ಮ ಅಣ್ಣ ನೆಕ್ಸ್ಟ್ ನಮ್ಮ ಅಣ್ಣನೇ ನಾಟಕದ ನಾಟಕ ಕಲಿಸೋದು. ಇದು ನಮ್ಮ ಅಣ್ಣ ನಾಟಕ ಕಲಿಸಿರೋ ಪಾಂಪ್ಲೆಟ್ ಇದು. ಇದಿತ್ತು ನಮ್ಮ ಅಮ್ಮವ್ರ ಮನೆಯಲ್ಲಿ. ನಾನು ಇದು ನನಗೆ ಒಂದು ವೀಡಿಯೋ ಮಾಡ್ಕೊತೀನಿ ಅಂತೇಳಿ ತಗೊಂಬಂದೆ.
ನಮ್ಮ ಅಣ್ಣ ಎಷ್ಟು ಸ್ಮಾರ್ಟಾಗವ್ರು ಅವಾಗ ನಾಟಕ. ಇದು ಇದು ರಾಜ ಸತುರಥ ಮತ್ತು ಶನಿ ಪ್ರಭಾವ ಅಂತ ನಾಟಕ ಆಡ್ಸವ್ರೆ. ಅಂದರೆ ಎಲ್ಲಿ ಅಂದರೆ ಎಡೆಹಳ್ಳಿ, ಸೋಂಪುರ ಹೋಬಳಿ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಅಲ್ಲಿ ಎಡೆಹಳ್ಳಿ ಹತ್ರ ನಾಟಕ ಕಲಿಸಿರೋದು ಇದನ್ನು. ನಮ್ಮ ಅಪ್ಪನ ಕಲೆ ನಮ್ಮ ಅಣ್ಣಂಗೆ ಬಂದ್ಬಿಡ್ತು. ಅಂದರೆ ನಮ್ಮ ಅಣ್ಣ ಓದಿದ್ರು, I T I ಓದ್ತಾಯಿದ್ರು. I T I ಓದಬೇಕಾದ್ರೇ ತಬಲ ಕಲಿಬೇಕು ಅಂದರು. ತಬ್ಲಕ್ಕೆ ಟ್ರೈನಿಂಗ್ ಕಳಿಸ್ತು ನಮ್ಮಪ್ಪ, ತಬ್ಲದ್ದು ಟ್ರೈನಿಂಗಿಗೆ ಕಳಿಸ್ತು. ತಬ್ಲನೂ ಕಲ್ತ್ಕೊಂಡ್ರು ನಮ್ಮಣ್ಣ. ಫಸ್ಟು ಕಲ್ತಿದ್ದೆ ನಮ್ಮಣ್ಣ ತಬಲ. ಆಮೇಲೆ ನಮ್ಮ ಅಣ್ಣಂಗೆ ಏನಪ್ಪ ಅಂದರೆ, ನಮ್ಮಪ್ಪ ನಾಟಕ ಕಲಿಸ್ಬೇಕಾದ್ರೆ ನಮ್ಮ ಅಣ್ಣಂಗೆ ನಾಟಕ ಕಲ್ ನಾಟಕದ ಮೇಲೆ ಸಖತ್ ಇಂಟ್ರೆಸ್ಟು. ಆಮೇಲೆ ತಬಲ ಕಲಿತ್ರು. ತಬಲ ಆದಮೇಲೆ ಮತ್ತೆ ನಾಟಕ ಮೇಷ್ಟ್ರಾದ್ರು ಇವಾಗ ತಬಲ ಕಲ್ತ ಮೇಲೆ. ಅಂದರೆ ನಮ್ಮ ಅಣ್ಣ ಓದಿದ್ದು ಓದಿದ್ರು, I T I ಓದಿದ್ರು ನಮ್ಮ ಅಣ್ಣ ಏನು ಕೆಲ್ಸಕ್ಕೆ ಹೋಗಲಿಲ್ಲ. ನಾಟಕದ ಮೇ ಅವ್ರಿಗೆ ಅದು ಕಲೆ ಅನ್ನೋದು ಅವ್ರಿಗೆ ರಕ್ತದಲ್ಲೇ ಬಂದ್ಬಿಡ್ತೇನೋ ಗೊತ್ತಿಲ್ಲ. ಅವ್ರ ಮುಂದೆ ಓದ್ ಕೆಲ್ಸಕ್ಕೆ ಹೋಗಲೇ ಇಲ್ಲ ಯಾವುದೂನು. ಬರೀ ನಾಟಕ ಕಲ್ಸ್ಕೊಂಡೆ ಇವತ್ತು ಅಷ್ಟೇ ನಾಟಕನೇ ಕಲ್ಸ್ಕೊಂಡವ್ರು ಅವರು. ನಮ್ಮಣ್ಣ, ನಮ್ಮಪ್ಪ, ನಮ್ಮ ನಮ್ಮ ಇದರಲ್ಲೆಲ್ಲ ನಮ್ಮ ಅಣ್ಣ ನಾಟಕದ ಮೇಷ್ಟ್ರಾಗಿದ್ದು. ಇದು ನೋಡಿ ನಮ್ಮ ಅಪ್ಪನ ನಾಟಕದ ಪಾಂಪ್ಲೆಟ್ ಇದು. ಇದು ನಾನು ಫಸ್ಟ್ಗೆ ಹಾಕ್ಬೇಕಾಗಿತ್ತು, ಮತ್ತು ಇವಾಗ ಲಾಸ್ಟ್ಗೆ ಹಾಕ್ತಾಯಿದ್ದೀನಿ ನೋಡಿ. ತೊ ಒಂದು ಎರಡು ಐದು ತೊಂಬತ್ತ್ಮೂರನೇ ಬ ತೊಂಬತ್ತ್ಮೂರನೇ ಇಸ್ವಿ ಇದು. ತೊಂಬತ್ತ್ಮೂರನೇ ಇಸ್ವಿಲಿ ಭಾನುವಾರ ರ ಅಂತ ಹಾಕವ್ರೆ. ನಮ್ಮಪ್ಪ ಅವಾಗೆಲ್ಲ ಗೂಳೂರು ಹೋಬ್ಳಿ, ತುಮಕೂರು ತಾಲೂಕು. ನೀವು ನೋಡಿ, ಇದೆಲ್ಲ ನಮ್ಮ ಅಣ್ಣ ನಮ್ಮಪ್ಪ ನಾಟಕ ಕಲಿಸ್ಬೇಕಾದ್ರೆ ಇವರೆಲ್ಲ ಪಾತ್ರ ಮಾಡಿದ್ದವರು, ಪಾತ್ರಧಾರಿಗಳು ಇವರೆಲ್ಲ. ಇವರೆಲ್ಲ ಇವಾಗ ಅವರೋ ಹೆಂಗೋ ಗೊತ್ತಿಲ್ಲ, ಏಜ್ ಆಗಿರುತ್ತೆ. ಅಂದರೆ ತೊಂಬತ್ತ್ಮೂರನೇ ಇಸ್ವಿ ಅಂದರೆ ಇವಾಗ ಏಜ್ ಆಗಿಬಿಟ್ಟಿರುತ್ತೆ ಅವ್ರಿಗೆಲ್ಲ. ಇದೆಲ್ಲ ನಮ್ಮ ಅಪ್ಪನ ನಾಟಕದ ಪಾಂಪ್ಲೆಟ್. ಇದು ನನಗೆ ಸಿಕ್ತು ನಾಟಕದ ಪಾಂಪ್ಲೆಟು. ನಮ್ಮ ಅಪ್ಪನ ನಾಟಕದ ಪಾಂಪ್ಲೆಟು ನನಗೆ ಸಿಕ್ ನಾನು ಹುಡುಕ್ತಿದ್ದೆ. ನಮ್ಮ ಅಮ್ಮನ ಕೇಳಿದೆ, ನಮ್ಮಮ್ಮ ಬೆಳಗ್ಗೆ ತೆಗ್ಕೊಟ್ರು ಇದನ್ನು. ಅದನ್ನು ಹಂಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಯಾರೂ ತಪ್ಪು ತಿಳ್ಕೊಬೇಡಿ ದಯವಿಟ್ಟು. ನನ್ನ ವೀಡಿಯೋ ಯಾರೆಲ್ಲ ನೋಡ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನಗೆ ನಮ್ಮ ಅಪ್ಪನ ನಾಟಕದ ಪಾಂಪ್ಲೆಟು ನಾನು ಯೂಟ್ಯೂಬಲ್ಲಿ ಹಾಕ್ಕೋಬೇಕು ಅಂತ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ನಾನು ಹಾಕ್ಕೊತಾ ಇದ್ದೀನಿ. ಯಾರೂ ತಪ್ಪು ತಿಳ್ಕೊಬೇಡ್ರಿ. ಯಾಕಂದರೆ ನಾನು ನಾಟಕದ ಮೇಷ್ಟ್ರು ಮಗಳು, ನಮ್ಮ ಅಪ್ಪನೂ ನಾಟಕ ಕಲಿಸಿರೋದು. ಮೂರುವರೆ ವಜ್ರಗಳು ಇದು ಜಾಸ್ತಿ ನಮ್ಮಪ್ಪ ಮೂರುವರೆ ವಜ್ರನೇ ಜಾಸ್ತಿ ಕಲಿಸಿರೋದು ನಾಟಕ. ನಮ್ಮ ಅಣ್ಣ ಎಲ್ಲ ಥರದ ನಾಟಕನೂ ಕಲಿಸ್ತಾರೆ. ಅಂದರೆ ನಮ್ಮ ಅಪ್ಪರು ಕಲಿಸವ್ರೆ, ಆದರೆ ಜಾಸ್ತಿ ಇಷ್ಟಪಡ್ತಾಯಿದ್ದ ಜನ ಅವ್ರ ಹತ್ರ ಮೂರುವರೆ ವಜ್ರ ನಾಟಕನೇ. ಅದು ನಮ್ಮಪ್ಪ ಕಲಿಸ್ತಾಯಿದ್ರು. ನೋಡಿ, ಮೂರುವರೆ ವಜ್ರಗಳು ಇದು ನಾಟಕ. ನಾವೊಂದು ನಾನು ಅವಾಗೆಲ್ಲ ನೋಡಿದ್ದೀವಿ ನಾವು. ನಮ್ಮ ಅಪ್ಪನ ಹತ್ರ ಜಾಸ್ತಿ ಕೇಳ್ತಾ ಇದ್ದೆ ಅದನ್ನೇ ನಾಟಕನೇ. ನೋಡಿ, ಇವರೆಲ್ಲ ಪಾತ್ರಧಾರಿಗಳು.
ಈ ಥರ ಎಲ್ಲ ಇದು ಅಂದರೆ ಹಳೇ ಪಾಂಪ್ಲೆಟ್ ಆಗಿಬಿಟ್ಟೈತೆ, ನನಗೂ ಗೊತ್ತಿರಲಿಲ್ಲ. ನಾನಂದರೆ ನನ್ನ ಯೂಟ್ಯೂಬ್ಗೆ ಹಾಕ್ಕೋಬೇಕು ಅಂತೇಳಿ, ನನ್ನ ಚಾ ನನ್ನ ವೀಡಿಯೋಗೆ ನಾನು ಹಾಕ್ಕೋಬೇಕು ಅಂತೇಳಿ ನಮ್ಮ ಅಮ್ಮನ ಹತ್ರ ನಾನು ಕೇಳಿದೆ. ಅದಕ್ಕೆ ನಮ್ಮಮ್ಮ ತೆಕ್ಕೊಟ್ರು ಬೆಳಗ್ಗೆ. ನೋಡಿ ಇಲ್ಲಿ ಇದ್ದಾರೆ ನಮ್ಮಪ್ಪ. ಇದು ಅಂದರೆ ಒಂದು ಸ್ವಲ್ಪ ಎಲ್ಲ ಒಂಥರ ಕಲರ್ ಆಗಿಬಿಟ್ಟೈತೆ ಫೋಟೋ, ಅದೇ ಥರ ಫೋಟೋ ಚೆನ್ನಾಗೈತೆ ಅಂದರೆ ಕಲರ್ ಆಗಿಬಿಟ್ಟೈತೆ ಎಲ್ಲ. ಎಷ್ಟು ಚೆನ್ನಾಗಿ ನಮ್ಮಪ್ಪ ಎಷ್ಟು ಶಿಸ್ತಾಗಿ ಕಾಣಿಸ್ತಾರೆ ಅವಾಗ, ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ನೋಡ್ರಿ ನಮ್ಮಪ್ಪ ಅವಾಗ. ನಾನು ನನಗೆ ಖುಷಿ, ನಾಟಕದ ಮೇಷ್ಟ್ರು ಮಗಳು ಅಂತ ಹೇಳ್ಕೊಳ್ಳೋಕ್ಕೆ ನನಗೂ ಒಂದು ಖುಷಿ. ನಮ್ಮ ತಂದೆನೂ ನಾಟಕದ ಮೇಷ್ಟ್ರು, ಆ ಕಲೆ ನಮ್ಮ ಅಣ್ಣಂಗೆ ಬಂದುಬಿಡ್ತು. ನಮ್ಮ ಅಣ್ಣನೂ ನಾಟಕದ ಮೇಷ್ಟ್ರು, ಅವ್ರು ಇವಾಗ ನಾಟಕದ ಮೇಷ್ಟ್ರಾಗವ್ರೆ. ನಮ್ಮ ತಂದೆನೂ ನಾಟಕದ ಮೇಷ್ಟ್ರಾಗಿದ್ದರು. ನಮ್ಮ ಅಣ್ಣ ತಬ್ಲನೂ ಬಾರಿಸ್ತಾರೆ, ನಾ ಹಾರ್ಮೋನಿನೂ ಬಾರಿಸ್ತಾರೆ. ನಮ್ಮ ಅಣ್ಣಂಗೆ ಓದೋಕೆ ಇಂಟ್ರೆಸ್ಟ್ ಏನು, ಓದೋ ಓದಿದ್ರೂ ನಮ್ಮ ಅಣ್ಣಂಗೆ ಈ ಕಲೆ ಅನ್ನೋದು ನಮ್ಮ ಅಣ್ಣಂಗೆ ಅದು ಅಂಟ್ಕೊಂಡು ಬಂದ್ಬಿಡ್ತೇನೋ ಗೊತ್ತಿಲ್ಲ. ಹಂಗಾಗಿ ನಮ್ಮ ಅಣ್ಣ ಇವಾಗ ನಾಟಕದ ಮೇಷ್ಟ್ರಾಗವ್ರೆ. ನೋಡಿ, ಇದು I T I ಕಾಲೇಜಲ್ಲಿ ತೆಗ್ಸಿರೋ ಫೋಟೋ. I T I ಕಾಲೇಜಿಗೆ ಹೋಗ್ತಾಯಿದ್ರು ನಮ್ಮ ಅಣ್ಣ, ಅವಾಗ ತೆಗ್ಸಿರೋ ಫೋಟೋ ಇದು. ಆಮೇಲೆ ಇದು ನಮ್ಮ ಅಣ್ಣ ಏನೋ I T I ಕಾಲೇಜಲ್ಲಿ ಏನೋ ರಸ ಸಂಗೀತ ರಸ ಸಂಜೆ ಅಂತ ಹೇಳಿ ಏನೋ ಪ್ರೋಗ್ರಾಮ್ ಇಟ್ಕೊಂಡಿದ್ರಂತೆ, ಫಂಕ್ಷನ್ನು ನೈಟು. ಅವಾಗ ತಬಲ ತಗೊಂಡೋಗಿದ್ರು ನಮ್ಮ ಅಣ್ಣ. ತಬಲ ತರಿಸಿ ಅವಾಗ ನಮ್ಮ ಅಣ್ಣನಿಗೆ ನೋಡಿ ಅಲ್ಲಿ ಪಕ್ಕದಲ್ಲಿ ಕೂತಿರೋ ನಮ್ಮ ಅಣ್ಣನ ಫ್ರೆಂಡು, ಇವ್ರು ನಮ್ಮ ಅಣ್ಣ, ಅದೇ ಯೂನಿಫಾರ್ಮೇ ಅದು I T I ಕಾಲೇಜಿಂದು. ಅದು ತಬಲ ಬಡಿತಾವ್ರೆ ನಮ್ಮ ಅಣ್ಣ ಕೂತ್ಕೊಂಡು ಮೈಕ್ ಹತ್ರ. ನಮ್ಮ ಅಣ್ಣಂಗೆ ತಬಲ ಸಂಗೀತ ಅಂದರೆ ನಮ್ಮ ಅಣ್ಣಂಗೆ ಸಖತ್ ಇಷ್ಟ. ಆಮೇಲೆ ತಬಲ ಬಾರಿಸೋದು, ಹಾರ್ಮೋನಿ ಬಾರಿಸೋದು ಇದೆಲ್ಲ ಸಖತ್ ಇಷ್ಟ ನಮ್ಮ ಅಣ್ಣನಿಗೆ, ಸಖತ್ ಇಷ್ಟಪಡೋರು. ನೋಡಿ ಎಷ್ಟು ಚೆನ್ನಾಗಿ ತಬಲ ಬಾರಿಸ್ತವ್ರೆ ನಮ್ಮ ಅಣ್ಣ. ಅಂದರೆ ಟ್ರೈನಿಂಗ್ ತಗೊಂಡಿದ್ರು ನಮ್ಮಪ್ಪ, ಇದಕ್ಕೆ ಕಳಿಸಿತ್ತು ಟ್ರೈನಿಂಗಿಗೆ, ತಬಲ ಟ್ರೈನಿಂಗಿಗೆ ಕಳಿಸಿತ್ತು ನಮ್ಮಪ್ಪ. ಚೆನ್ನಾಗಿ ಅಭ್ಯಾಸ ಮಾಡಿದರು, ತಬಲ ಅಭ್ಯಾಸ ಚೆನ್ನಾಗಿ ಮಾಡಿತ್ತು ನಮ್ಮ ಅಣ್ಣ. ಇದು ಒಂದು ಫೋಟೋ ನನಗೆ ಸಿಕ್ತು. ಇದೊಂದು ವಿಡಿಯೋ ನಾನು ಹಂಗೆ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ, ಯಾಕಂದರೆ ಹಳೆ ನೆನಪು ಇವೆಲ್ಲ. ನಮ್ಮ ಅಣ್ಣನೂ ನಾನು ಯೂಟ್ಯೂಬ್ಗೆ ಹಾಕ್ಕೋಬೇಕು ಅಂತ ಹಾಕ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ನಮ್ಮ ತ ನಮ್ಮ ತಂದೆಯವರ ಅಮ್ಮ, ಇದು ನಮ್ಮ ಅಜ್ಜಿ, ನಮ್ಮ ಅಪ್ಪವರ ಅಮ್ಮ, ಇದು ನಮ್ಮ ಅಜ್ಜಿ. ಇದ್ರ ಹೆಸರು ಸಾಕಮ್ಮ ಅಂತ ನಮ್ಮ ಅಜ್ಜಿ ಹೆಸರು. ಎಷ್ಟು ಚೆನ್ನಾಗಿ ಕಾಣಿಸ್ತಾವ್ರಲ್ವ ನಮ್ಮ ಅಜ್ಜಿ, ಈ ಬೂತಿ ಇಟ್ಕೊಂಡು ಕುಂಕುಮ ಇಟ್ಕೊಂಡು. ಅಂದರೆ ನಮ್ಮ ಅಜ್ಜಿದು ಒಂದು ಸಿಂಗಲ್ ಫೋಟೋ ಇರಲಿಲ್ಲ, ಏನಾದರೂ ಇದಾದರೆ ಇರಲಿ ಅಂದ್ಬಿಟ್ಟು ನಮ್ಮ ತಂದೆನೇ ಕರ್ಕೊಂಡೋಗಿ ನಮ್ಮ ಅಜ್ಜಿಗೆ ಈ ಥರ ರೆಡಿ ಮಾಡಿಸಿ ನಮ್ಮ ಅಪ್ಪ ನಮ್ಮಮ್ಮ ಇಬ್ಬರೂ ಶು ಸ್ಟುಡಿಯೋದಲ್ಲಿ ಫೋಟೋ ತೆಗ್ಸಿ, ಫಸ್ಟ್ನೇ ಫೋಟೋ ನಮ್ಮಪ್ಪ ತೆಗ್ಸಿರೋದು ಸ್ಟುಡಿಯೋದಲ್ಲಿ. ಚೆನ್ನಾಗಿ ಕಾಣಿಸ್ತೈತೆ ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಅಂದರೆ ನಮಗೆಲ್ಲ ಇಷ್ಟ, ಯಾಕಂದರೆ ನಮ್ಮ ಅಜ್ಜಿ ಜೊತೆ ಜಗಳ ಆಡಿದ್ರೂ ಆದರೆ ನಮ್ಮ ಅಜ್ಜಿನ ಯಾವಾಗಲೂ ನಾವು ರೇಗಿಸ್ತಾ ಇದ್ವಿ. ಆದರೂ ನಮ್ಮ ಅಜ್ಜಿ ಸಿಟ್ಕೊಳ್ಳೋರು, ಆದ್ರೂ ಒಂದು ಖುಷಿ ಇರೋದು ನಮ್ಮ ಅಜ್ಜಿ ಅನ್ನೋದು. ನಮ್ಮ ಅಪ್ಪನಿಗೆ ತುಂಬ ಅಂದರೆ ತುಂಬ ಇಷ್ಟ ನಮ್ಮ ಅಜ್ಜಿನ ಕಂಡ್ರೆ. ಈ ಫೋಟೋ ತೆಗ್ಸಿಟ್ಕೊಂಡಿದ್ರು. ಇದು ನಾನು ಎತ್ಕೊಂಬಂದೆ ಇವತ್ತು ನಮ್ಮ ಅಜ್ಜಿ ನನ್ನ ಚಾನಲಲ್ಲೂ ಇರಲಿ ನಮ್ಮ ಅಜ್ಜಿ ಅಂತ. ಅಂದರೆ ನಮ್ಮ ತಂದೆಯವರ ಅಮ್ಮ. ಯಾರೆಲ್ಲ ನಿನ್ನ ವೀಡಿಯೋ ನೋಡ್ತೀರಾ ಅವರೆಲ್ಲ ಧನ್ಯವಾದ.